ವಾ, ಇಲ್ಲಿ ಎಷ್ಟು ಚೆನ್ನಾಗಿ ಕಾಣುತ್ತಮ್ಮ ಇದು ಈ ಫ್ರೇಮಲ್ಲಿ.
ಹೌದಾ, ಚೆನ್ನಾಗಿದೆ.
ಹ್ಞೂ, ಸಖತ್ ಚೆನ್ನಾಗಿ ಕಾಣುತ್ತೆ ಈ ಫ್ರೇಮ್.
ಏ ಬನ್ರಿ ಫೋಟೋ ತೆಕ್ಕೊಂಬನ್ರಿ ರೀ, ಬೇಗ ಫೋಟೋ ಅಂತ ನಿಂತ್ಕೊಳ್ರು. ಹಾಂ ಫೋಟೋ ಫೋಟೋ ಅಲ್ಲ
ಹಾಂ, ಫೋಟೋ. ಹಾಂ, ಆಯಿತು, ಫೋಟೋ. ಕ್ಲಚಕ್ ಕ್ಲಚಕ್ ಬಂದಿದ್ರು ಇಲ್ಲಿ ಅಂತ ಚಾಚಕ್ ಕ್ಲಚಕ್ ಕ್ಲಚಕ್ ಕ್ಲ
ನಂಗೆ ಈ ಪರ್ಸ್ಗಳು ನೋಡೋಕ್ಕಾಗ್ತಾ ಇಲ್ಲ. ಅದು ನಮ್ಮ ಚಿಕ್ಕವ ಹಿಂಗಂತೆ, ನನ್ನ ಮಗಳು ಹಿಂಗೆ ಹಿಂಗಂತೆ.
ಹಾಂ, ಕ್ಲಚಕ್. ಹಾಂ, ಸರಿ ಆಯಿತು, ಬನ್ನಿ. ನಿನ್ನೆ ವಿಡಿಯೋನೇ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ರೆ Pooja K Raju common dialogue ನಾನೇ ಶುರು ಮಾಡಿದೆ. ನಿನ್ನೆ ವಿಡಿಯೋದಲ್ಲಿ ಅಲ್ಲಿಂದ ಶಾಪಿಂಗ್ ಮಾಡಿ ಐದು ನಿಮಿಷ ಆಗಿಲ್ಲ, ಮತ್ತೆ ಬಂದು ಇಲ್ಲಿ ಹುಡುಕ್ತವ್ರು ಶಾಪಿಂಗ್ ಮಾಡೋಕ್ಕೆ.
ಅಲ್ಲ ಕೇಳ್ತಾ ಇದ್ದೀನಿ ಎಷ್ಟು ಎಷ್ಟು ಹ್ಞೂ ಏನ್ರಿ ಕಾಯಿನ್ಸ್ ಅದೇ ಇಲ್ಲಿ ಅದೇ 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 ಅಲ್ಲ ನೋಡಿ.
ಬರ್ರಮ್ಮ, ಟೈಮ್ ಆಯಿತು, Halebeedu ಗೆ ಹೋಗ್ಬೇಕು. ಬೇಡ ಬರಮ್ಮ. ಹಂಗೆ ಇಷ್ಟೊಂದು ಕಾಯಿನ್ಸ್ಗಳಿದ್ವಾ? ಹಂಗಾರೆ ಇಷ್ಟೊಂದು ಕಲೆಕ್ಷನ್ ಇಟ್ಟವ್ರು, ಅದು ಹೆಂಗೆ ಹೋಗಿದ್ದ ಜಾಗದಲ್ಲೆಲ್ಲ ಕಲೆಕ್ಷನ್ ಇದಾವಲ್ಲ ಇವು?
ಹಾಂ
ಎಲ್ಲರ ಹತ್ರ ಕಲೆಕ್ಷನ್ ಅದು ಹೆಂಗೆ ಬರೋಕ್ಕೆ ಸಾಧ್ಯ?
ಹ್ಞೂ ಹ್ಞೂ
ಹಾಂ, ಕಲೆಕ್ಷನ್ ಕಲೆಕ್ಷನ್ ಇದೆ ಕಾಯಿನ್ಸ್ ಅಂದ್ಬಿಟ್ಟು ಎಲ್ಲರೂ ಡೌ ಇಟ್ಟವ್ರ ಅಂತ.
ಹಂಗನ್ಬಾರ್ದು ಅವ್ರವ್ರ ಕಸ್ಬು.
ಎಲ್ಲ ಕಸುಬಲ್ಲ, ಕಸುಬು ಅಂದ್ರೆ ಸಾವಿರ ರೂಪಾಯಿ ಹೇಳಿದ್ರೆ ಹೆಂಗೆ ಈಗ? ಏನೋ ಪ್ರಿಂಟ್ ಹೊಡೆದ್ಬಿಟ್ಟು ಕಸುಬು ಅಂದ್ಬಿಟ್ಟು ನೀವು ಸಾವಿರ ರೂಪಾಯಿ ಹೇಳ್ಬಿಟ್ರೆ ತಗೊಳಕ್ಕಾಗತ್ತಾ?
ಹಾಂ ಅದು ಗೊತ್ತು, ಅದು ಗೊತ್ತಿಲ್ಲ.
ಹ್ಞೂ, ಒಂದೊಂದು ಸಾವಿರ ರೂಪಾಯಿ ಹೇಳಿ ಒಂದೂವರೆ ಸಾವಿರ ರೂಪಾಯಿ ಒಂದು ಕಾಯಿನು ಹಳೆ ಕಾಲದ್ದು ಅಂತ ಹೇಳ್ತಾವ್ರೆ ನಮಗೆ.
ಹ್ಞೂ ಹ್ಞೂ
ಕಸುಬು, ಆ ಕಸುಬು ಸುಳ್ಳು ಹೇಳಿದರೆ ಅದೆಂತ ಕಸುಬಾಗುತ್ತೆ? ಯಾವತ್ತೂ ಬಿಸ್ನೆಸ್ಸಲ್ಲಿ ನಿಯತ್ತಿರಬೇಕು, ಅವಾಗ ಮಾತ್ರ ಬಿಸ್ನೆಸ್ ಡೆವಲಪ್ ಆಗೋಕ್ಕೆ ಸಾಧ್ಯ.
ಹ್ಞೂ
ಅತ್ತಿ ಅತ್ತಿ ಎಲ್ಲಿಗೆ ಹೋಗೋದು ಇವತ್ತು? ಇನ್ನೊಂದು ಜಾಗ ತೋರಿಸ್ತೀವಿ ನಿಮಗೆ.
ಶೂ ಬಿಚ್ಬೇಡಿ ಚಿಕ್ಕವ.
ನೆನ್ನೆ ಎಲ್ಲ ನೀವು ಮಕ್ಕಳುಗಳು ಏನು ನೋಡಿದ್ರಿ? ಬೇಲೂರು ಹಳೆ ಬೇ ತೋರಿಸಿದ್ಮೇಲೆ ಹಿಂಗೆ ಅಂತಿರಲ್ಲ ಮಗಳೇ. ನಾ ನಿನ್ನೆ ಎಪಿಸೋಡಲ್ಲಿ ಹಾಂ ಅದೇ ಇವತ್ತು ಕರೆಕ್ಟು.
ಏ ನೆನ್ನೆ ಅಲ್ಲ ಇವತ್ತು ಗೊತ್ತಾಯ್ತು, ಅದು ಇವಕ್ಕೆ ಹೆಂಗ್ ಗೊತ್ತಾಗುತ್ತೆ ನಿನ್ನೆ
ಏನು ನೋಡಿದ್ರಿ? ಬೇಲೂರು ದೇವಸ್ಥಾನ ನೋಡ್ಕೊ ಬಂದಿದ್ರಿ. ನಮ್ಮ ದೇವಸ್ಥಾನನ ಅಟ್ಯಾಕ್ ಮಾಡಿ ಕಂಪ್ಲೀಟಾಗಿ ಸರ್ವನಾಶ ಮಾಡಿದ್ರಲ್ಲ, ಆ ದೇವಸ್ಥಾನ ಹೆಂಗೆ ಕಾಣ್ತಾ ಇತ್ತು ನಿಮ್ಗೆ? ಇವತ್ತು ಹೊಟ್ಟೆ ಎಲ್ಲ ಉರಿದೋಗುತ್ತೆ ಆ ದೇವಸ್ಥಾನ ನೋಡಿದ್ರೆ. ಹಾಂ, ಬೇಜಾರಾಗತ್ತೆ.
ಗೊತ್ತಾದ್ರೆ ಹೊಟ್ಟೆ ಉರಿಯುತ್ತೆ, ಗೊತ್ತೇ ಆಗಲ್ಲ ಅಂದ್ರೆ.
ಹಾಂ, ಅಂಥ ದೇವಸ್ಥಾನ ತೋರಿಸಿ ಅತ್ತಿ ಮತ್ತೆ ಒಳಗೆ ಹೋಗೋಣ ಈಗ.
ಇಲ್ಲೇನೆಲ್ಲ ಕಟ್ ಮಾಡಾಕವ್ರೆ, ಏನು ಉಳ್ದಿಲ್ಲ.
ಹ್ಞೂ, ಏನು ಉಳ್ದಿಲ್ಲ ದೇವಸ್ಥಾನದೊಳಗೆ ಹೋಗೋರಣ.
ಓ ಬನ್ರಿ.
ಇಲ್ಲಿ ನೋಡಿ, ಇಲ್ಲಿ ಹೆಂಗೆ ಎಷ್ಟು ಚೆನ್ನಾಗಿರೋ ವಿಗ್ರಹನ ಹೆಂಗೆ ಮಾಡಕ್ಕವ್ರೆ.
ವಾವ್, ಎಷ್ಟು ಚೆನ್ನಾಗಿದೆ ಅಲ್ಲ, ಸಕ್ಕತ್ತಾಗಿದೆ.
ಹ್ಞೂ ಹ್ಞೂ ಸಖತ್ ಚೆನ್ನಾಗಿ ಕಾಣಿಸ್ತಿದೆ.
ನಾನು ಕಾಣಿಸ್ತಾ ಇದ್ದೀನಾ? ಅದು ಚೆನ್ನಾಗಿರೋದು, ನಾನು ಚೆನ್ನಾಗಿರೋದು ರೀ.
ನಡಿ. ಹಾಂ, ಇಲ್ಲಿ ಯಾರು ಹೇಳಿ ಕಮೆಂಟ್ ಮಾಡಿ ಕೆಳಗಡೆ, Pooja K Raj ಚೆನ್ನಾಗಿದ್ದಾರಾ ಈ ವಿಗ್ರಹ ಚೆನ್ನಾಗಿ?
ನಾನು ಚೆನ್ನಾಗಿರೋದು, ಅದು ಚೆನ್ನಾಗಿರೋದು. ಬೇಡ, ಯಾವ ಕಮೆಂಟ್ ಬೇಡ, ನಾನು ಚೆನ್ನಾಗಿಲ್ಲ ನಂಗೆ ಗೊತ್ತು.
ಯಾರೇ ಕಮೆ ಯಾರು ಕಮೆಂಟ್ ಎದುರು ಹೋಗ್ಬಿಟ್ರು.
ಕುಡಿಬೇಕು ಅದೇ.
ಬೇಲೂರಲ್ಲಿ ನಿನ್ನೆ ವಿಡಿಯೋದಲ್ಲಿ ಶ ದರ್ಪಣ ಸುಂದರಿ ನೋಡೋಣ ಅಂತಿದ್ದೆ, ಮಿಸ್ ಆಗೋಯ್ತು, ನೋಡೋಕೆ ಸಿಗಲಿಲ್ಲ.
ಹಾಂ
ವಾವ್, ಶಿವ, ಶಿವನ ವಿಗ್ರಹ ಎಷ್ಟು ಚೆನ್ನಾಗಿದೆ ವಿಗ್ರಹ, ಇದು ಲಿಂಗ. ಸರಿ, ಬೇಲೂರು ದೇವಸ್ಥಾನಕ್ಕಿಂತ ಇದೇ ಚೆನ್ನಾಗಿರೋದಲ್ವ?
ಸಕ್ಕತ್ತಾಗಿದೆ,
Halebeedu.
ಎಲ್ಲ ಚೆನ್ನಾಗಿದೆ. ಇದೇನಂತಾರೆ ಅಲ್ಲಿಂದ ಇಲ್ಲಿಗೆ ಓಡಾಡೋಕ್ಕೆ ನೋಡೋಕ್ಕೆ ಚೆನ್ನಾಗಿದೆ.
ಹ್ಞೂ,
ಹೌದಾ? ಹಾಂ ನೋಡಿ, ಈ ದೇವ್ರ ಮುಂದೆ ಆ ಬಸವ ನೋಡಿ.
ಆ ನಂದಿ ಅದೇ ಹೇಳಿದ್ವಲ್ಲ, ಅಲಂಕಾರಿಕವಾದಂಥ ನಂದಿ ಬಸವ ಐತಲ್ಲ ನಂದಿ.
ಯಾವಾಗಲೂ ಅಷ್ಟೇ ಲಿಂಗ ಮುಂದೆ ಬಸವಣ್ಣ ಇರಬೇಕಂತೆ. ಸೊ ಹಾಗಾಗಿ ಈ ಲಿಂಗ ಮುಂದೆ ಆ ಬಸವಣ್ಣ.
ಹಾಂ, ಇದು ಇದು ಲಿಂಗ ಅರ್ಧನಾರೀಶ್ವರ ಅಂತ ಹೇಳ್ತಾರೆ ನೋಡಿ ಶಿವನ.
ಹಾಂ
ಇದು ದೇವಿದಂತೆ ತಾಯಿದು, ಅದಕ್ಕೆ ಸೀರೆ ಇಟ್ಟಿದ್ದಾರೆ ನೋಡಲಿ, ದೇವಿ ಲಿಂಗ ಅದು ಲಿಂಗ.
ಹಾಂ ಹಾಂ ಹೌದು, ಅಲ್ಲೇನೋ. ಹಾಂ
ಹ್ಞೂ,
ಬನ್ನಿ ಬಾಗ್ಲಕ್ಕೆ ಹೋಗೋಣ.
ಬಾಗಿಲು ಎಷ್ಟು ಚೆನ್ನಾಗಿದೆ ಅಲ್ವಾ?
ಲಾಕ್ ನೋಡಿ, ಅಲ್ಲ ಆಡ್ಸೋಕ್ಕಾಗ್ತಿಲ್ಲ ನನ್ನ ಕೈಲಿ.
ಹ್ಞೂ, ಆಯಿತಾ?
ಹ್ಞೂ ಹ್ಞೂ ನಡಿ.
ನನ್ನ ಮಗಳು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಲ್ಲಾಡ್ಸೋಕ್ಕಾಗ್ತಿಲ್ಲ ಅಂದರೆ ನನ್ನ ಮಗಳು ಅಲ್ಲಾಡಿಸ್ತಾ ಇದ್ದೀರ ಅಂತಾಳೆ. ಬಾರೆ ತಾಯಿ.
ವಾ, ಇಲ್ಲಿ ಎಷ್ಟು ಚೆನ್ನಾಗಿ ಕಾಣುತ್ತಮ್ಮ ಇದು ಈ ಫ್ರೇಮಲ್ಲಿ.
ಹೌದಾ, ಚೆನ್ನಾಗಿದೆ.
ಹ್ಞೂ ಸಖತ್ ಚೆನ್ನಾಗಿ ಕಾಣುತ್ತೆ ಈ ಫ್ರೇಮ್.
ಏ ಬನ್ರಿ ಫೋಟೋ ತೆಕ್ಕೊಂಬನ್ರಿ. ಅದೇ ಬೇಗ ಫೋಟೋ ಅಂತ ನಿಂತ್ಕೊಳ್ರು. ಹಾಂ ಫೋಟೋ ಫೋಟೋ ಅಲ್ಲಡ್ರು.
ಹಾಂ ಫೋಟೋ, ಹಾಂ ಆಯಿತು ಫೋಟೋ. ಕ್ಲಚಕ್ ಕ್ಲಚಕ್ ಬಂದಿದ್ರು ಇಲ್ಲಿ ಅಂತ ಚಾಚಕ್ ಕ್ಲಚಕ್ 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 ಕ್ಲ
ಹ್ಞೂ ನಂಗೆ ಈ ಪರ್ಸ್ಗಳು ನೋಡೋಕ್ಕಾಗ್ತಾ ಇಲ್ಲ. ಅದು ನಮ್ಮ ಚಿಕ್ಕವ್ವ ಹಿಂಗಂತೆ, ನನ್ನ ಮಗಳು ಹಿಂಗೆ ಹಿಂಗಂತೆ.
ಹಾಂ ಕ್ಲಚಕ್. ಹಾಂ ಸರಿ ಆಯಿತು ಬನ್ನಿ.
ಇಲ್ಲೇ ಎಂಟ್ರೆನ್ಸ್.
ಹಾಂ
ನನಗೆ
ಓ ಈ ಚಿಕ್ಕವಂಗೆ ನೋಡೈತಲ್ಲ ಒಂದ್ಸರಿ ಸ್ಕೂಲಿಂದ ಕರ್ಕೊಂಬಂದಿರ, ಅದೇನಮ್ಮ ಹಿಂಗಾಗೋಯ್ತಿದು ಗೆಂಡೆ ಆದಂಗೆ ಚಿಕ್ಕ ಇದ್ರದ್ದೇ ಪರವಾಗಿಲ್ಲ, ಇದ್ದಿದ್ರಲ್ಲಿ ನನ್ನ ಮಗಳಿಗೆ ಗೆಂಡೆ ಅನ್ಕೊಂಡಿದ್ದೆ ನಾನು.
ಹ್ಞೂ ಏನು ಅವ್ರ ಮನೆಗೆ ಬಂದಳಂಗೆ ಆಡ್ತಾಳೆ. ಹಾಂ ಓ ಇದು ಮರಿಗಂಡೆ ಇದು. ಚಿಕ್ಕವ ಎಲ್ಲದರಲ್ಲೂ ಫಸ್ಟ್ ಇರ್ಬೇಕಂತೆ.
ಫಸ್ಟ್ ಇರಬೇಕು ಅಂತ ತೂಕದಲ್ಲೂ ಫಸ್ಟ್ ಆಗೈತಲ್ಲ.
ಫಸ್ಟ್ ಪಾಪ ನಮ್ಮ ಅಕ್ಕ ನನಗೆ ಬೈತಾಳೆ, ನಿಂದೆ ಕಣ್ಣಾಗ್ತದೆ ನಿಂದೆ ಕಣ್ಣಾಗ್ತದೆ ಎಲ್ಲರ ಕಣ್ಣು ಬಿದ್ದಿದೆ ಅಂತ ಹೇಳ್ಬಿಟ್ಟು.
ಹಾಂ ಅಯ್ಯೋ
ಅದಕ್ಕೆ ನಮ್ಮ ಚಿಕ್ಕವ್ವ ಹೇಳೋದು, ಅಮ್ಮ ಯಾಕೋ ಊಟನೇ ಸೇರ್ತಿಲ್ಲ ಕಣಮ್ಮ ಅಂತ.
ಹ್ಞೂ
ನಿನ್ನೆ ಆದರೆ ರಾತ್ರಿ ಒಂದು ಗಂಟೆಲೆಲ್ಲ ಊಟ ಮಾಡ್ತಾಳೆ ನಮ್ಮ ಚಿಕ್ಕವ್ವ.
ಹೌದಾ? ಹ್ಞೂ
ಅಂದರೆ ನಾವು ಬೇಲೂರು ನೋಡಿಬಿಟ್ಟು ಇದು ಹಾಳಾಗಿದೆ ಅಂದ್ಕೊಂಡಿದ್ವಲ್ಲ, ಆ ಎಕ್ಸ್ಪೆಕ್ಟೇಷನಲ್ಲಿ ಇಟ್ಕೊಂಡು ಬಂದಿರ್ತೀವಿ.
ಹ್ಞೂ ಹ್ಞೂ ಚೆನ್ನಾಗಿದೆ.
ಇದು ಚೆನ್ನಾಗಿದೆ, ನಂಗೆ ಇಷ್ಟ ಆಯ್ತು. ಅಂದರೆ ಅಥವಾ ಈ ಟೈಮೇ ಹಂಗಿದೆ,
ಹ್ಞೂ ಹ್ಞೂ ಟೈಮಿಂಗು ಹಂಗೆ ಇದೆ ಕರೆಕ್ಟು.
ಟೈಮಿಂಗ್ ಎಲ್ಲದಕ್ಕೂ ಮ್ಯಾಚ್ ಆಗ್ಬೇಕು. ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ.
ಸಂಜೆ ಮೇಲೆ ಇಲ್ಲಿ ನೋಡಿ ಎಲ್ಲ ಎಲ್ಲ ಹಾಳಾಗಿರೋದನ್ನೆಲ್ಲ ಕಲೆಕ್ಟ್ ಮಾಡಿ ಇಟ್ಟಿರೋದು ಇಲ್ಲಿ ವಸ್ತು ಪ್ರದರ್ಶನ.
ವಾವ್
ಹ್ಞೂ
ವಾ, ಗೊಮ್ಮಟೇಶ್ವರದಲ್ಲಿ ಕೈಯೇ ಇಲ್ಲ.
ಹ್ಞೂ ಹೋಗ್ಬಿಟ್ಟಿದೆ. ಏನು ಒಂದು ಇಪ್ಪತ್ತೈದು ಅಡಿ ಇಪ್ಪತ್ತೆಂಟು ಅಡಿ ಇರ್ಬೋದು ಅನ್ಸುತ್ತಿದು ಹೈಟು ಗೊಮ್ಮಟೇಶ್ವರ. ಎಲ್ಲ ಮುರಿದಾಕವ್ರೆ. ಇದು ಆ್ಯಕ್ಚುಲಿ ಸಾವಿರದ ಒಂಬೈನೂರ ಐವತ್ತೆರಡನೇ ಇಸ್ವಿಲಿ ಸರ್ಕಾರ ವಹಿಸ್ಕೊಂಡಿರೋದು.
ಹ್ಞೂ
ಇಲ್ಲಿಗೆ ಒಂದು ಎಷ್ಟು ಎಪ್ಪತ್ತು ಎಪ್ಪತ್ತೈದು ವರ್ಷ ಆಗಿದೆ ವಹಿಸ್ಕೊಂಡ್ಮೇಲೆ.
ಹ್ಞೂ
ಅದಾದಮೇಲೆ ಮೇಂಟೈನ್ ಮಾಡ್ತಾಯಿದೆ ಸರ್ಕಾರ. ಇಲ್ಲಿವರೆಗೆ ನೋಡಿ ಸಾವಿರದ ಮುನ್ನೂರು ವರ್ಷ ಹಳೇ ಶಿಲ್ಪಕಲೆಗಳು ದೇವಸ್ಥಾನಗಳು ಎಪ್ಪತ್ತೈದು ವರ್ಷದಿಂದ ಸರ್ಕಾರ ವಹಿಸ್ಕೊಂಡು ಇದನ್ನು ಮೇಂಟೈನ್ ಮಾಡ್ತಿರೋದು. ಅಲ್ಲಿವರೆಗೆ ಅದು ಇನ್ನೊಬ್ಬರು ದಾಳಿಯಿಂದ ಹಾಳಾಗಿದ್ದಲ್ದೇ ನಮ್ಮವ್ರ ಕಡೆಯಿಂದ ಹಾಳಾಗಿದ್ದು ಹೆಚ್ಚು ದೇವಸ್ಥಾನಗಳು. ಅದೇ ಬೇಜಾರು. ಇಲ್ಲಿ ನೋಡಿ ಮರ ಎಷ್ಟು ಚೆನ್ನಾಗಿದೆ, ಎಂಥದ್ದು ಮರ.
ಹ್ಞೂ ಹ್ಞೂ
ಹ್ಞೂ ಬಿಡಿಲಿ ಇಟ್ಕೊಳ್ಳಿ, ಕೊಡಿ ನಿನ್ನ ಇಟ್ಕೋತೀನಿ.
ಹ್ಞೂ
ಹಾಂ ಬೈಲಿ, ಮಕ್ಕಳೆಲ್ಲೂ ಹೋಗಲ್ಲ, ಬರಮ್ಮ ಇಲ್ಲೇ ಇರ್ತವೆ.
ಅದೇ ಪರ್ಸ್ ಕೊಟ್ಟು ತಪ್ಪು ಮಾಡಿಬಿಟ್ಟೆ, ತಕ್ಕೊಟ್ಬಿಟ್ಟು ನುಲ್ಕೊಂಡು ಓಡಾಡ್ತಾ ಇದ್ದಾರೆ.
ಹ್ಞೂ ಇದನ್ನೆಲ್ಲ ನೋಡಿದಾಗ ನಿಮ್ಗೆ ಏನು ಅನಿಸ್ತು ಮಕ್ಕಳ? ದೇವಸ್ಥಾನನೆಲ್ಲ ತೋರಿಸಿದ್ವಲ್ಲ ಇವತ್ತು.
ನಾನು ಹೋದ್ಸಲಿನೇ ನೋಡ್ದೆ.
ಅಲ್ಲ, ಏನು ಹಿಸ್ಟ್ರಿ ಬಗ್ಗೆ ಏನು ಅರ್ಥ ಆಯ್ತು ನಿಮಗೆ?
ನನಗ
ಹಾಂ
ಹಾಂ
Halebeedu ಹಳೆ ತುಂಬಾ ದಿನ ಆಯ್ತು ಮಾಡಿ.
ಹಾಂ ಹಾಂ
ಹ್ಞೂ
ಕುದುರೆ ಮೇಲೆ ಹತ್ಕೋಬೇಕು.
ಹಾಂ ಇನ್ನು ಏನೇನು ಚಿಕ್ಕ ಹೇಳು ನೀನು, ಎರಡೆರಡು ಸರಿ ಬಂದಿದೆ, ಏನು ಹೇಳು.
ಅಲ್ಲ ಬನ್ರೋ ಹೇಳಿ ಕೊನೆಗೆ ಎರಡು ಒಂದು ದಿನ ಕರ್ಕೊಂಬಂದು ನಿಮ್ಮ ಪಿಕ್ನಿಕ್ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ.
ಎಂಡ್ ಮಾಡ್ತಾ ಉಂಟು ವಿಡಿಯೋನ, ಈಗ ಏನು ಗೊತ್ತಾಗಿದೆ ಹೇಳಿ.
ಏನು ಕಲ್ತ್ರಿ ಈ ವಿಡಿಯೋದಲ್ಲಿ ನಾವು ಕರ್ಕೊಂಬಂದಿದ್ದಕ್ಕೆ, ಈ ಒಂದು ದಿನ ಟೂರ್ ಕರ್ಕೊಂಬಂದಿದ್ದಕ್ಕೆ ನಿಮಗೆ ನಿಮ್ಗೆ ಏನೇನು ಅರ್ಥ ಆಗಿದೆ ಹೇಳಿ.
ಹಾಂ ಹಾಂ
ನಾನು ಅಷ್ಟೊಂದು ಬಡ್ಕಣ್ಣಲ್ಲ ಹೇಳಿ. ನಾವು
ಮಾರ್ಕ್ಸ್ ಇದೆ ಇದಕ್ಕೆ.
ಏನಂದ್ರೆ ಅವರೆಲ್ಲ ಅವರೆಲ್ಲ
ಹಾಂ ಹಳೇದು ಮಾಡಿದ ಚಿಕ್ಕವ ಚಿಕ್ಕವ ಹೇಳ ತಡೆಯವ, ಚಿಕ್ಕವ ಫಸ್ಟು.
ಹಾಂ ನೆನ್ಪು ಮಾಡ್ಕೊಷ್ಟಲ್ಲಿ.
ಹಾಂ ಹೇಳಿ.
ಹಾಂ
ತುಂಬಾ ದಿನ ಮಾಡಿದ್ದು ಎಲ್ಲ ಒಡೆದೋಗಿದೆ.
ಹಾಂ
ಹಾಂ
ಹಾಂ ಅಷ್ಟೇನಾ?
ನೀನು ಹೇಳು ಮಗಳೀಗ.
ಅವ್ರು ಕಟ್ತಾರ ಟೈಮಿಗೆನ ಅವ್ರು ಒಂದು ಕರೆಕ್ಟ್ ಟೈಮಿಗೆ ಹಾಳು ಮಾಡಿದ ಟೈಮು.
ಹಾಂ
ಮತ್ತೆ ಇದೇ ತರ ಅದೇನಮ್ಮ ಅದು ಬಸವಣ್ಣನ ಇದು ಅದೇ ತರ ಸೆವೆನ್ ಇದಾವೆ ಎಲ್ಲ ಕಡೆ ಬೇರೆ.
ಏ ಬಸವಣ್ಣ. ಹಾಂ
ಬೆಂಗಳೂರು ಯಾರು ಯಾರು ಹೇಳಿ?
ಹಾಸನ.
ಎಲ್ಲ ಬೆಂಗಳೂರಲ್ಲೂ ಒಂದಿದೆ.
ಹೌದಾ? ಹಾಂ ಹಾಂ
ಹ್ಞೂ ಐದನೇ ಹತ್ರ ಎತ್ತರದ ನಂದಿ ಬೆಂಗಳೂರಲ್ಲಿ ಒಂದಿದೆ. ನನಗೆ ಅರ್ಥ ಆಗಿದ್ದು ಏನು ಅಂತ ಅಂದರೆ, ನಾನು ಎಷ್ಟು ಪುವರ್ ಇದ್ದೀನಿ ಎಕ್ಸ್ಪ್ಲೈನ್ ಮಾಡೋದ್ರಲ್ಲ ಹುಡುಗರಿಗೆ ಅಂತ ನನಗೆ ಗೊತ್ತಾಯ್ತು ಇಲ್ಲಿ ಬಂದಾಗ. ನಾನು ಏನು ಚೆನ್ನಾಗಿ ಹೇಳಿದ್ದೀನಿ ಹೇಳಿದ್ದೀನಿ ಅಂತ ಏನು ಅಷ್ಟೊಂದು ಖುಷಿಯಾಗಿ ಕರ್ಕೊಂಬಂದು ಏನು ಅರ್ಥ ಆಯ್ತಲ್ಲ ಅಂದರೆ ಏನೂ ಅರ್ಥ ಆಗಿಲ್ಲ ಅವಕ್ಕೆ. ಹ್ಞೂ ಬಿಡಿ, ಮಕ್ಳಿಗೆ ಇನ್ನೇನು ಅರ್ಥ ಆಗುತ್ತೆ, ಅವ್ರಿಗೆ ಏನೂ ಅರ್ಥ ಆಗಲ್ಲ.
ಅದೇ ಅದೇ. ಹ್ಞೂ ಅದಕ್ಕೆ ಯಾವುದನ್ನೂ
ಹ್ಞೂ ಅದು ಹಂಗೆ ಹೇಳಿ ನನ್ನ ನನ್ನ ಮರ್ಯಾದೆ ನಾನು ಉಳಿಸ್ಕೊಳಕ್ಕೆ ಹೇಳ್ತಿರೋದು ಅದು.
ಮೂವಿ ಮಾಡಿದ್ರು.
ಅಲ್ಲ, ಯಾವುದನ್ನೇ ಆದರೂ ಅನುಭವಿಸ್ಬೇಕು, ಆವಾಗಲೇ ಅದ್ರ ಬೆಲೆ ಗೊತ್ತಾಗೋದು.
ಹ್ಞೂ ಏ ಹಾವು ಹಾವು ಇದು, ಅಯ್ಯೋ.
ಈಗ ಸುಮ್ಮನೆ ಅವು
ಏ ಪೈಪು ಗೊತ್ತಿಲ್ವಾ ನಮ್ಗೆ?
ಹಾಂ ಓಡೋಣ, ಹಾಂ ಲೇಟ್ ಆಗಿಬಿಡುತ್ತೆ.
ಹ್ಞೂ ಹಾಂ ಓಡೋಣ ನಡೀರಿ, ಪುಷ್ಪಗಿರಿಗೆ ಹೋಗೋಣ.
ಮಲ್ಲು
ಪುಷ್ಪಗಿರಿ ನೈಟು ಚೆನ್ನಾಗಿರುತ್ತೆ ಅನ್ಸುತ್ತಲ್ವ?
ಹಾಂ ಚೆನ್ನಾಗಿರುತ್ತೆ ನೋಡೋಣ. ಅಲ್ಲೇನೋ ಇದು ಚಿಕ್ಕಬಳ್ಳಾಪುರದಲ್ಲಿ ಈಶಾ ಫೌಂಡೇಶನ್ ಇಲ್ವಾ, ಹಾಂ ಇದರಲ್ಲಿ ಕೊಯಂಬತ್ತೂರಲ್ಲಿ ಇಲ್ವಾ ಶಿವ ಈಶಾ ಫೌಂಡೇಶನ್, ಆ ಥರದ ಮಾಡೋರಂತೆ.
ಹಾಂ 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 ಕೊಯ್ಮ. ಹ್ಞೂ
ತಳಮ್ಮ ಕುಡಿಯೋ ಮೈದಾ ಎಲ್ಲ ಸರಿ ಹೋಗುತ್ತೆ. ಕರೆಕ್ಟಾಗಿ ಫೈವ್ ಎಮ್ ಎಲ್ ಬರುತ್ತೆ ಕ್ಯಾಪು, ಹಾಕೊಂಡು ನೀಟಾಗಿ ಕುಡಿದ್ಬಿಡು, ಎಲ್ಲ ಸರಿ ಹೋಗುತ್ತೆ. ಎತ್ತು ಶಿವ ಶಿವ ಅಂತ. Okay good.
ಹಾಂ, ಇದು ಕುಡ್ದಿದ ತಕ್ಷಣ ಒಂಥರ ಮಿಂಟ್ ಫೀಲ್ ಆಗುತ್ತೆ. ನಾನು ಇದೇನು ಫಸ್ಟ್ ಟೈಮಲ್ಲ ಕುಡಿತಿರೋದು, ಲಾಸ್ಟ್ ಟೈಮು ಕೂಡ ಕುಡ್ದಿದ್ದೆ ಇದನ್ನು.
ಈಗ ನಮ್ಮ ಮನೆಯವ್ರು ಕುಡ್ದಿದ್ದು ಏನು ಅಂತ ಅಂದರೆ Amrithnoni Deep Breathe. ನಿನ್ನೆ ಬೆಳಗ್ಗೆಯಿಂದ ಟ್ರಾವೆಲ್ ಮಾಡ್ತಿರೋದ್ರಿಂದ ಒಂದು ಸ್ವಲ್ಪ ಕೋಲ್ಡ್ ವೆದರ್ಗೆ ಸ್ವಲ್ಪ ಗಂಟ್ಲು ಕಟ್ದಂಗೆ ಆಗಿತ್ತು ಅವ್ರಿಗೆ, ಹಂಗಾಗಿ ಇದನ್ನು ಕೊಟ್ಟೆ. ಬಂಧುಗಳೇ, ಈ ಪ್ರಾಡಕ್ಟಿಂದ ಲೋ ಶಾರ್ಟ್ನೆಸ್ ಬ್ರೀತು, ನೆಗಡಿ, ಲಂಗ್ಸ್ ಇನ್ಫೆಕ್ಷನ್ನು, ಬ್ರಾಂಕೈಟಿಸು, ಅಸ್ತಮಾ, ಒಳಕೆಮ್ಮು, ಉಸಿರಾಟದ ಯಾವುದೇ ಸಮಸ್ಯೆ ಇದ್ರೂ ಕೂಡ ಇದರಿಂದ ಕ್ಯೂರ್ ಮಾಡ್ಕೊಬೋದು. Amrithnoni Deep Breathe ಎಷ್ಟು ಬೇಗ ರಿಲ್ಯಾಕ್ಸ್ ಕೊಡುತ್ತೆ ಅಂದರೆ ಕುಡಿದಿದ ತಕ್ಷಣ ಒಂಥರ ರಿಲ್ಯಾಕ್ಸ್ ಆದಂಗೆ ಆಗುತ್ತೆ, ಒಳಗಿಂದ ಏನೋ ಒಂಥರ ಮಿಂಟ್ ಫೀಲ್ ಬರುತ್ತೆ. ಇದರಲ್ಲಿ ಪುಷ್ಕರ ಮೂಲ, ಎಷ್ಟಿ ಮಧು, ಆಯುರ್ವೇದಿಕ್ ಹರ್ಬ್ಸ್ ಇದೆ. ಹಂಗಾಗಿ ಇದನ್ನು ಯೂಸ್ ಮಾಡೋಕ್ಕೆ ಹಂಡ್ರೆಡ್ ಪರ್ಸೆಂಟ್ ಸೇಫು. ನಿಮಗೇನಾದರೂ B P, sugar, arthritis, asthma ಇದೇ ರೀತಿ ಯಾವುದಾದ್ರೂ ಎಲ್ಲಿ ಸಮಸ್ಯೆ ಇದ್ರೂ ಕೂಡ ನಿಮಗೆಲ್ಲ ಸೊಲ್ಯೂಷನ್ ಸಿಗುತ್ತೆ. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ ಫ್ರೀ ಕನ್ಸಲ್ಟೇಷನ್ ಕೂಡ ಕೊಡ್ತಾರೆ. ನೀವು ಈ ಪ್ರಾಡಕ್ಟ್ನ ತರಿಸ್ಕೊಂಡ್ರೆ ಫ್ರೀ ಡೆಲಿವರಿ ಕೂಡ ನಿಮಗೆ ಸಿಗುತ್ತೆ. ಪ್ರಾಡಕ್ಟ್ನ ಯೂಸ್ ಮಾಡಿ ಹೇಗಿದೆ ಅಂತ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ.
ಪುಷ್ಪಗಿರಿ ಕ್ಷೇ ಕ್ಷೀ ಕ್ಷೇತ್ರ.
ಹೇಳಕ್ಕೆ ಬರಲ್ಲ ನಮ್ಮ ಶ್ರೀ ಕ್ಷೇತ್ರ
ನನ್ಗೆ ಏನು ಗೊತ್ತಾ, ಮನೆ ನೋಡ್ತಾ ಇದ್ದೆ ನೋಡಿ, ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಕ್ಕೆ ಅಂತ ಬಂದೆ, ಅದೆಲ್ಲ ಇದೆಲ್ಲ ನಂಗಾಗಿತ್ತು. ನಮ್ಮನೆ ಮಕ್ಳು ಪಾಪ ಸಣ್ಣ ಆಗೋರಲ್ಲ,
ಮಲ್ಲು ನನಗೂ ಕೊಡು.
ಕೂತ್ಕೊಂಡು ಸುಸ್ತಾಗಿದೆ ನೋಡಿ. ಇವಾಗ ನಾವು ಪುಷ್ಪಗಿರಿ ಬೆಟ್ಟ ಹತ್ತುತ್ತಾ ಇದೀವಿ.
ಬೆಟ್ಟ ಹತ್ತುತ್ತಾ ಇರೋದು ನಾವು.
ಏನಿಲ್ಲ.
ಈ ಜಾಗ ಮಾತ್ರ ಆ್ಯಕ್ಚುಲಿ ಸಂಜೆ ಬಂದಿದ್ದು ಎಷ್ಟು ಬ್ಯೂಟಿಫುಲ್ ಆಗಿ ಆಯ್ತಿದೆ ಅಂದರೆ ಇದು ಜಾಗ ಎಂಥ ಕೂಲ್ ಟೈಮಿಗೆ ಬಂದಿದ್ದೀವಿ ನೋಡಿ.
ಹಾ ಅದೇ ಅದೇ.
ನಮ್ಮನೆ ಮುತ್ಕಿರಿ ಹೇಳಿದ್ರು ಇಲ್ವೋ? ಅಮ್ಮ ಶಿವನ ವಿಗ್ರಹ ಇದೆಯಲ್ಲ, ಎಲ್ಲಿದೆ? ಓ ಅದೇ ಐತಲ್ಲ ಮುಂದೆ, ಇಲ್ಲೇ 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 ಕಾಣಿಸುತ್ತಲ್ಲ.
ಎಲ್ರಿ? ಹೌದಾ?
ಹ್ಞೂ ಅಲ್ಲೇ ಕಾಣಿಸ್ತಿಲ್ವಲ್ಲ ಮತ್ತಲ್ಲೇ ಶಿವಂದು.
ಓ ಕರೆಕ್ಟ್.
ಆದರೆ ಆ ಥರ ದೊಡ್ಡದಲ್ಲ, ಇದರಲ್ಲಿ ಇದೆಯಲ್ಲ
ಹಾಂ, ನನಗೆ ನೀವು ಅಭಿಣ್ಣವ್ರು ಹೋಗಿದ್ರಲ್ಲ ಹಂಗೆ ಅನ್ಕೊಂಡು ಬರ್ತಾ ಇದ್ದೀನಿ.
ಅದೇ ಅದೇ ಆ ಅಲ್ಲಿ ಕೊಯಮತ್ತೂರು ಕಣಮ್ಮ ಅದು ನಾವು ಹೋಗಿದ್ದು.
ಹೌದಾ?
ಆಮೇಲೆ ನಮ್ಮ ಫ್ಲ್ಯಾಟ್ ಐತಲ್ಲ ಅಲ್ಲಿಗೆ ಹತ್ರ ಇನ್ನೊಂದು ಮಾಡೋರು ಅಂಥದ್ದೇ ಸೇಮ್. ನಮ್ಮ ಫ್ಲ್ಯಾಟಿಂದ ಒಂದು ಮೂವತ್ತು ಕಿಲೋಮೀಟ್ರ್ ಆಯ್ತು ಅಷ್ಟೇ.
ಹ್ಞೂ ಹೋಗೋಣ.
ಹ್ಞೂ
ನಾವು ಬಂದಿಲ್ವಾ ಅಂತ ಇಲ್ಲಿಗಿದೆ ಫಸ್ಟ್ ಟೈಮ್ ಅನ್ಸುತ್ತೆ. ನಮ್ಮ ಹಾಸನಿಂದ ಸಿಕ್ಕಾಪಟ್ಟೆ ಹತ್ರ ಇದೆ, ನಂಗೆ ಗೊತ್ತೇ ಇಲ್ಲ.
ಹ್ಞೂ
ಆದರೆ ಬೈಬೇಡಿ, ಹಾಸನ ಇಷ್ಟು ಹತ್ರ ಇದು ಹೋಗೇ ಇಲ್ವಾ ಅಂತ ಹೇಳ್ಬಿಟ್ಟು.
ಹ್ಞೂ
ಚಿಕ್ಕ ಬಂದಿದ್ವಲ್ಲ, ಇಲ್ಲೇ ವಾಟರ್ ಮೆಲನ್ ತಿಂದಿ
ಹೋಗಿಲ್ಲ ಅಥವಾ ಬಂದಿದ್ರು ನಾವು ಏನಪ್ಪ ನನಗೆ ಗೊತ್ತಿಲ್ಲ ಚಿಕ್ಕ.
ಹ್ಞೂ
ಹೋಗಿ
ಬಂದಿದ್ವಿ
ಅಬ್ಬಾ, ನೀವು ನನಗೆ ಬಯಸ್ಬೇಡಿ ಸುಮ್ಮನೆ, ನಾವೇ ಬರ್ತಾರೆ.
<laughs> ಬಂದಿದ್ರಲ್ಲ.
ಇಲ್ಲ, ನನ್ನ ಮಗಳು ಕರ್ಕೊಂಡು ಪಾಪ ಈ ಥರ ಎಲ್ಲೂ ಹೋಗೇ ಇಲ್ಲ ನಾವು, ಅಲ್ವಾ ರೀ?
ಹ್ಞೂ ಹ್ಞೂ
ದೇವಸ್ಥಾನ ಹೋಗೇ ಇಲ್ಲ.
ಮೇಲೆ ಅಲ್ಲಿ ಅಲ್ಲಿ
ಇವರೇ ಏನು ಕಾನ್ಫಿಡೆನ್ಸ್ ಹೇಳ್ತಾವ್ರು ಬಂದಿದ್ರಲ್ಲಮ್ಮ ಅಂತ.
ಹೌದೇ, ಅದು ಬಂದು ನಾವು ಪೈನಾಪಲ್ ಇಲ್ಲೇ ಅಲ್ವಾ ತಿಂದಿದ್ದಂತೆ ಕಲ್ಲಂಗಡಿ ಹಣ್ಣು. ಹಾಂ
ಪೈನಾಪಲ್ ಪೈನಾಪಲ್ ಅಂದ್ರೆ ಕಳಂಗ್ರಿ ಏನು?
ಇಲ್ಲಿ ನೋಡಿ ಶಿವನು, ಶಿವಂದು ಒಂದು ಸ್ವಲ್ಪ ನಾವು ಡಿಫೆಕ್ಟ್ ಅಲ್ಲ, ಬ್ಯೂಟಿ ಕಮ್ಮಿ ಮಾಡ ಬ್ಯೂಟಿ ಕಮ್ಮಿ ಮಾಡವ್ರೆ.
ಹ್ಞೂ ಬ್ಯೂಟಿ ಕಡಿಮೆ ಇದೆ, ಗೊತ್ತಾಗುತ್ತೆ ನೋಡಿದ ತಕ್ಷಣ ಬ್ಯೂಟಿ ಕಡಿಮೆ ಆಗ್ಬಿಡುತ್ತೆ.
ಕೂತ್ಕೊಂಡು ಫೋಟೋ ತಗೊಳಕ್ಕೆ ಇಲ್ಲಿ ಜಾಗ ಮಾಡಿರೋದು.
ಹ್ಞೂ
ಹ್ಞೂ ಓಹೋ, ಇಲ್ಲಿ ನೋಡಮ್ಮ, ಇಲ್ಲಿ ಇದು ಯಾಕೋ ಏ ಯಾತ್ರಿ ನಿವಾಸ ಉಳಿಯೋದಾದ್ರೆ ಇಲ್ಲೇ ಉಳಿಬೋದು.
ಬನ್ನಿ ಚಿಕ್ಕಪ್ಪ.
ಹೌದಾ ರೀ, ಹಿಂದೆ ಬೀಳ್ತೀರಾ?
ಹ್ಞೂ, ಉಳಿಯೋಕೆ ಇಲ್ಲಿ ಯಾತ್ರಿ ನಿವಾಸ ಬರ್ದವ್ರಲ್ಲ ಯಾತ್ರಿ ನಿವಾಸ ಅಂತಲ್ಲಿ.
ಏ ಅಲ್ಲ ರೀ, ಕೆಳಗಡೆ ಇದಿದೆ ಚೌಟ್ರಿ, ಚೌಟ್ರಿ ಇದೆ, ಆ ಚೌಟ್ರಿಗೆ ಬಂದವರು ಅಲ್ಲಿ ಉಳಿಯೋದು ಅಂತ.
ಓ, ಮದುವೆ ಚೌಟ್ರಿನಾ?
ಹ್ಞೂ ಚೆನ್ನಾಗಿದೆ, ಎಂಥ ಪ್ಲೇಸಲ್ಲಲ್ವ, ಸಖತ್ತಾಗಿದೆ, ಸಿಂಪಲ್ಲಾಗೇನ.
ಕರೆಕ್ಟು ಅಲ್ವಾ? ಮದುವೆ ಆಗಾಗ ಮದುವೆ ಆಗೋಕ್ಕೂ ಚೆನ್ನಾಗಿದೆ ಅಲ್ವಾ?
ಹ್ಞೂ
ಯಾರು ನೋಡಿ ಏನಾರು ಮದ್ ಪುಷ್ಪಗಿರಿ ಬಂದು ಮದುವೆ ಆಗೋರಿದ್ರೆ ನಮ್ಮ ಮೀಡಿಯಾದಲ್ಲಿ ಗೊತ್ತಾಯ್ತಲ್ಲ, ನಾವು ಏನಾರು ಫಂಕ್ಷನ್ ಮಾಡಿದ್ರೆ ಮಾಡ್ಬೋದಲ್ಲ ಇಲ್ಲಿ.
ಹ್ಞೂ ಅದೇ ಮಾಡ್ಬೋದು.
ನಾವು ಮದುವೆ ಆಗೋಣ ಮತ್ತೆ ಇಲ್ಲಿ. ಹಾಂ, ಎರಡನೇ ಸರಿ ಮದುವೆ ಆಗೋಣ.
ಇಪ್ ಹಾಂ ಇಪ್ ಎರಡನೇ ಸರಿ ಅಲ್ಲ, ಎಂಥದ್ದು ಇಪ್ಪತ್ತೈದನೇ ವರ್ಷಕ್ಕೊಂದು ಮದುವೆ, ಐವತ್ತು ವರ್ಷಕ್ಕೊಂದು ಇರುತ್ತಲ್ಲ ಆವಾಗ
ಹ್ಞೂ ಹ್ಞೂ ನಮ್ಮ ಮಕ್ಕಳು ನೋಡಿಲ್ವಲ್ಲ ನಾವು ಮದುವೆ ಆಗೋದ, ಹಂಗಾಗಿ ಇನ್ನೊಂದು ಸರಿ ಮದುವೆ ಆಗೋಣ.
ಕೊಡು ಚಿಕ್ಕ, ನೀನೊಂದು ಇಟ್ಕೊಳ್ಳೇವಾ, ಒಬ್ರೊಂದು ಇಟ್ಕೋ. ತುಂಬಾ ಚೆನ್ನಾಗಿದೆ. ಇಲ್ಲಿ ಮದುವೆ ಇಟ್ಕೊಂಡ್ರೆ ನೋಡೋಕ್ಕೂ ಜನಗಳಿಗೂ ಚೆನ್ನಾಗಿರುತ್ತೆ, ರೆಸಾರ್ಟ್ ಥರ ಫೀಲ್ ಆಗುತ್ತೆ, ಒಂದು ಒಂದೊಳ್ಳೆ
ಹಾಂ, ಅಲ್ಲ ಒಂಥರ ರೆಸಾರ್ಟ್ ಥರನೇ ಇದೆ ಇದು. ನಾನೇನು ತುಂಬ ಎಕ್ಸ್ಪೆನ್ಸಿವ್ ಇದೆ ಅಂತ ಅನ್ಸಲ್ಲ, ಇಲ್ಲಿ ತುಂಬ ಕಮ್ಮಿ ಇರುತ್ತೆ ಇಲ್ಲಿ ಆ್ಯಕ್ಚುಲಿ. ಇದೊಂಥರ ಧರ್ಮ ಧರ್ಮ ಕ್ಷೇತ್ರ ಕಣಮ್ಮ ಇದು.
ಗೊತ್ತಿಲ್ಲ ಅದು. ಹಾಂ
ಆ್ಯಕ್ಚುಲಿ ಪುಷ್ಪಗಿರಿ ಅಂತ ಹೆಸರೇ ಚೆನ್ನಾಗಿದೆ ಕಣಮ್ಮ.
ಪುಷ್ಪಗಿರಿ,
ಹೂವಿನ ಹೂವಿನ ಬೆಟ್ಟ ಅಂತ.
ಜಾಯಿನ್ ಆಗವೆ ಎರಡೆರಡು.
ಪುಷ್ಪ. ವಾವ್
ವಾಹ್, ಇಲ್ಲಿ ನೋಡಮ್ಮ
ವಾವ್, ಇದು ನೋಡಿ
ದೇವಸ್ಥಾನ ಇದು. ದಯವಿಟ್ಟು ವಿಗ್ರಹಗಳನ್ನು ಮುಟ್ಟಬೇಡಿ.
ಏನಪ್ಪ ಮಠ, ಮಠನ ಅಂತಾರೆ ಈ ಮಠ.
ಹಾಂ, ಮಠ ಮಠ ಇರಬೇಕು.
ಸಖತ್ತಾಗಿದೆ,
ಹ್ಞೂ, ಮಠನೇ ತುಂಬ ಚೆನ್ನಾಗಿದೆ ಅಲ್ವಾ? ಒಳ್ಳೆ ಅರಮನೆದು ಇದಿರುತ್ತಲ್ಲ ದ್ವಾರ ಅಲ್ವಾ?
ಸಖತ್ತಾಗಿದೆ.
ಈ ಯಾರು ಪಾಂಡವರು ದರ್ಬಾರು ಎಂಟ್ರೆನ್ಸ್ ಗೊತ್ತಿಲ್ಲಪ್ಪ ಏನು.
ಅಲ್ಲ ಇಲ್ಲಿ ಮಕ್ಳುಗಳನ್ನ ಬಿಡ್ತಾರ ಅಂತ, ಅದಕ್ಕೆ ಏನಂತಾರದು ಮಠ.
ಹಾಂ, ಮಠನೇ, ಅದಕ್ಕೆ ಮಠ ಇರ್ಬೋದು. ಇದು ಮಠನ ಅಂತ. ಇದು ಸಖತ್ತಾಗೈತೆ ಲೊಕೇಶನ್ ಮಾತ್ರ ಅಲ್ವಾ?
ಅಲ್ಲಿ ಅಲ್ಲಂಗಿತ್ತು ಕೊಯಮತ್ತೂರಲ್ಲಿ.
ಕೊಯಮತ್ತೂರು ಅದು ಇನ್ನೂ ಚೆನ್ನಾಗಿದೆ ಕಣಮ್ಮ, ಅದು ಬೇರೆ ಲೆಕ್ಕಾಚಾರ.
ಅಲ್ಲ ಇಲ್ಲಿ ಮುಂದೆ ಜಾಗ ಈ ಥರ
ಈ ಥರ ಇಲ್ಲ ಅದು, ಅದು ಬೇರೆ ಲೆಕ್ಕಾಚಾರ, ಇದು ಬೇರೆ ಲೆಕ್ಕಾಚಾರ.
ತುಂಬಾ ಚೆನ್ನಾಗಿದೆ. ಈ ಅದೇ ನಾನು ಹೇಳಂಗೆ ಪುನಃ ಪುನಃ ಹೇಳಿದ್ದೇ ಹೇಳ್ತೀನಿ ಅಂತ ಬೈಬೇಡಿ.
ಆದ್ರ
ಬಂದರೆ ಸಂಜೆ ಟೈಮೇ ಬನ್ನಿ, ಮಧ್ಯಾಹ್ನ ಟೈಮ್ ಬಂದರೆ ಸುಸ್ತು ಅನಿಸುತ್ತೆ ಇವೆಲ್ಲ, ಯಾ ಸಾಕು ಓಡಾಡೋದು ಅನ್ಸುತ್ತೆ.
ಹ್ಞೂ, ಬೇಲೂರು ನೆನ್ನೆ ಬೇಲೂರು ನೋಡಿದ್ವಲ್ಲ ಹಂಗೆ ಅದು.
ಇಲ್ಲಿ ಈಗ ಬಂದರೆ ಇಷ್ಟೊತ್ತಿನಲ್ಲಿ ಎಷ್ಟು ಓಡಾಡಿದ್ರು ಸಾಕಾಗಲ್ಲ.
ಹ್ಞೂ,
ಅಲ್ಲಿ ಕೂತ್ಕೊಳ್ಳೋದು, ಇಲ್ಲಿ ಕೂತ್ಕೊಳ್ಳೋದು, ಯಾವುದನ್ನು ಅನುಭವಿಸೋದು. ಅಲ್ಲಿ ನೋಡಿ ಕೂತ್ಕೊಳ್ಳೋಕ್ಕೆ ಚೇರು, ರಾಜರು ರಾಜರು ಕೂತ್ ಕಲ್ಲಿನ ಚೇರಿದೆ.
ಪುಷ್ಪಗಿರಿನೇ ಹೇಳ್ದಂಗೆ ಹೆಸರು ತಕ್ಕಂಥ ಪುಷ್ಪಗಿರಿ.
ಆದರೆ ನನಗೆ ಶಿವನ ವಿಗ್ರಹ ಅಷ್ಟು ಲಕ್ಷಣ ಕಾಣಿಸ್ತಾ ಇಲ್ಲ.
ಅದೊಂದು ಕೆಡಿಸ್ಬಿಟ್ಟವ್ರು ಒಂಚೂರು ಲಕ್ಷಣ ಅಲ್ವಾ?
ಹಾಂ ಆದರೆ ಇಲ್ಲಿ ನಾನು ನೋಡಿದಂಗೆ ಗೇಟ್ ಹತ್ರ ಅಲ್ಲಿ ಇಲ್ಲಿ ನಾನು ವಿಗ್ರಹಗಳು ಇಷ್ಟಿಷ್ಟೇ ಉದ್ದನೇದು ಮಾರ್ತಿದ್ದಾರೆ.
ಹ್ಞೂ
ಒಂದು ನೂರೈವತ್ತು ರೂಪಾಯಿ ಅನಿಸುತ್ತೆ.
ಹ್ಞೂ
ಚೆನ್ನಾಗಿದೆ ಮಾತ್ರ. ಅದೆಷ್ಟು ಇಷ್ಟೇ ಚಿಕ್ಕದ್ರಲ್ಲಿ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಅಂದರೆ ಮೂಗು, ಮುಸುಡಿ, ಬಾಯಿ, ಕಣ್ಣು ಅಷ್ಟು ಚೆನ್ನಾಗಿದೆ.
ಲಕ್ಷಣ ಮಾಡಿದ್ದಾರೆ. ಆ್ಯಕ್ಚುಲಿ ದೊಡ್ಡವ್ರಿಗೆ ಮಾಡುವಾಗ ಅವಕಾಶ ಜಾಸ್ತಿ ಇರುತ್ತೆ ಅವ್ರಿಗೆ ಲಕ್ಷಣವಾಗಿ ಕೆತ್ತಕ್ಕೆ.
ಹ್ಞೂ
ಇದು ಏನು ಮಾಡೋರು ಅಂದರೆ ಕೆನ್ನೆನ ಈ ಭಾಗ ಇದೆಯಲ್ಲ, ಕೆನ್ನೆದು ಚಿನ್ನ ಭಾಗ ಇದು ಇದು ಈ ಈ ಭಾಗನ ಇಲ್ಲಿ ಮಾಡ್ಬಿಟ್ಟವ್ರು.
ಹಾಂ ಇದೇ ಸ್ವಲ್ಪ ಓರೆಯಾಗಿದೆ ರೀ.
ಇಲ್ಲಿ ಮಾಡೋ ಜಾಗಕ್ಕೆ ಇಲ್ಲಿ ಈ ಭಾಗನ ಈ ಭಾಗನ ಇಲ್ಲಿ ಮಾಡ್ಬಿಟ್ಟವ್ರೆ.
ಎಲ್ಲಿ? ಹಾಂ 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 ಹ್ಞೂ
ಆ ಸ್ಕ ಈ ಮಸಲ್ದು ಹ್ಯೂಮನ್ ಬಾಡಿದು ಏನು ಸ್ಕಲ್ಪ್ಟ್ ಇದು ಹೇಳ್ತೀವಿ, ಸ್ಕಲ್ ಅಂತ ಹೇಳ್ತೀವಲ್ಲ, ಅನಾಟಮಿ ಒಳಗಡೆ ಸ್ಕ ಅನಾಟಮಿ ರಾಂಗ್ ಆಗಿದೆ.
ಹಾಂ
ಈ ಒಂದು ಕಣ್
ಆಮೇಲೆ ಇನ್ನೊಂದಂದ್ರೆ ಈ ಈ ರೈಟ್ ಸೈಡ್ದು ನಾವು ನಾವು ಕೂತ್ಕೊಂಡಾಗ ರೈಟ್ ಸೈಡ್ ಅಲ್ಲ, ಅದ್ರದ್ದು ರೈಟ್ ಸೈಡ್ ಇದೊಂಚೂರು ನಂಗೆ ಓರೆ ಆದಂಗೆ ಅದ್ರದ್ದೆಲ್ಲ ಗೊತ್ತಿಲ್ಲ ಕುಡೀಲಿ.
ಹ್ಞೂ ಹ್ಞೂ ಅದೇ ಅದೇ ಅನಾಟಮಿ ರಾಂಗ್ ಇದೆ ಅವ್ರದ್ದು. ಸ್ಕ ಯಾರೋ
ಹಾಂ, ಆ್ಯಕ್ಚುಲಿ ನಮ್ಮನೆಯವರಿಗೆ ಅವೆಲ್ಲ ಗೊತ್ತಾ ಗೊತ್ತಾಗುತ್ತೆ, ಯಾಕಂದ್ರೆ ಯಾಕಂದರೆ ನಮ್ಮನೆಯವ್ರು ಚೆನ್ನಾಗಿ ಡ್ರಾಯಿಂಗ್ ಮಾಡ್ತಾರೆ, ಅದ್ರ ಬಗ್ಗೆ ಗೊತ್ತು.
ಸ್ಕಲ್ಪ್ಚರ್ ಆ್ಯಕ್ಚುಲಿ ನಾನು ತುಂಬ ಚೆನ್ನಾಗಿ ಮಾಡೋದೆ ನಾನು ಮೊದಲು, ಈಗಲೂ ಮಾಡ್ತೀನಿ.
ಹಾಂ ಹ್ಞೂ
ಇಷ್ಟು ದೊಡ್ಡದೆಲ್ಲ ಅಲ್ಲ, ಇಷ್ಟು ಇಷ್ಟು ದೊಡ್ಡದು ಯಾಕೆ ಮಾಡಿಲ್ಲ? ನಾನು ಮರಳಲ್ಲಿ ಮಾಡಿದ್ದೀನಲ್ಲ ಇದರಲ್ಲಿ, ಮರಳಲ್ಲಿ ಈ ಕೇರಳದಲ್ಲಿ ಮಾಡಿದ್ದಿದೆ, ಬೀಚಲ್ಲಿ ನಾಯಿಗಳದೆಲ್ಲ ಮಾಡಿದ್ದೆ ದೊಡ್ಡ ದೊಡ್ಡದು.
ಮಾಡಿದೆ, ಸ್ಕ್ರೀನ್ ಮೇಲೆ ಬರ್ತಾ ಇದೆ, ಬೇಕಾದ್ರೆ ನೀವು ನೋಡ್ಬೋದು ಸೈಡಲ್ಲಿ ನಮ್ಮನೆಯವರೇ. ಹ್ಞೂ ಎಷ್ಟು ವರ್ಷ ನೀವು ಬಂದೆಲ್ಲ ಸೇರ್ಕೊಂಡು ಎಷ್ಟು ವರ್ಷ ಆಯಿತು?
ಈ ವರ್ಷ ಆಯಿತು.
ಈ ವರ್ಷನಾ? ಚೆನ್ನಾಗಿ ನೋಡ್ಕೊತಿದ್ದೀರಾ?
ಹ್ಞೂ
ಫುಡ್ಡೆಲ್ಲ ಚೆನ್ನಾಗಿದೆಯಾ? ಚೆನ್ನಾಗಿದೆಯಾ?
ಹ್ಞೂ ಮಠ
ಹೆಣ್ಮಕ್ಳಿಲ್ವಾ? ಬರೀ ಗಂಡು ಮಕ್ಳು ಮಾತ್ರನಾ?
ಹ್ಞೂ ಮಠ ಎಷ್ಟು ಚೆನ್ನಾಗಿ ಕಾಣುತ್ತೆ, ಬ್ಯೂಟಿಫುಲ್ ಆಗಿದೆ ಲೊಕೇಶನಲ್ಲಿ ಅಲ್ಲ.
ಈಗ ಲೈಟ್ ಆನ್ ಮಾಡಿದರು ಒಂದೊಂದಾಗಿ.
ಫೇಸು ನಿನ್ನ ಫೇಸು ಎಷ್ಟು ಚೆನ್ನಾಗಿ ಕಾಣ್ತಿದೆ ಗೊತ್ತಾ ವೀಡಿಯೋ.
ಹೌದಾ? ನಾನು ಚೆನ್ನಾಗಿದ್ದೀನಿ ರೀ.
ಹಾಂ, ನಿನ್ನ ಲಕ್ಷಣ ಇರೋದಕ್ಕೆ ಮತ್ತು ನೀನು ಲವ್ ಮಾಡಿ ಮದುವೆ ಆಗಿದ್ದು ನಾನು. ಹ್ಞೂ ಹ್ಞೂ ಯಪ್ಪ, ಈಗಲೂ ನಾಚ್ಕತಿಲ್ಲ.
ಹ್ಞೂ ಬ್ಯಾಕ್ಗ್ರೌಂಡ್
ಹ್ಞೂ ಓ ಅದಕ್ಕೆ.
ಅದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬರಲೇಬೇಕು ನಮ್ಮ ಮನೇಲಿ, ಏನು ಮಾತಾಡಿದ್ರು.
ಹಾಂ, ಆಮೇಲೆ ಇದು ಮಠ ಅಂತೆ ಕೇಳ್ದು, ಇಲ್ಲಿ ಮಠ ಸ್ಕೂಲ್ ಇಲ್ಲಿಲ್ವಂತೆ, ಅಲ್ಲಿದೆಯಂತೆ, Halebeedu ಒಳಗಿದೆಯಂತೆ.
ಹ್ಞೂ ಹಳೆ ಬಿಡು. ಹ್ಞೂ
ಬಟ್ ಉಳಿಯೋದ್ರಲ್ಲೆಲ್ಲ ಇಲ್ಲೇ ಉಳಿತಾರಂತೆ, ಇಲ್ಲಿದೆಯಂತೆ ಜಾಗ ಉಳಿಯೋರಿಗೆಲ್ಲ, ಮಕ್ಳುಗಳಿಗೆ ಸ್ಕೂಲ್ ಇದೆಯಂತೆ.
ಸಖತ್ತಾಗಿದೆ,
ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ಅಲ್ವಾ ಜಾಗ, ಚೆನ್ನಾಗಿರ್ಬೋದು.
ತುಂಬ ಚೆನ್ನಾಗಿದೆ.
ಹಾಗಾದರೆ ಮಠ ಆದರೆ ಕೇಳಿ ನೋಡೋಣ, ಇಲ್ಲಿಗೆ ಹಾಕಿ ಚೆನ್ನಾಗಿದೆಯಲ್ಲ ಜಾಗನೂ ಚೆನ್ನಾಗಿದೆಯಲ್ಲ.
ನಮ್ಮ ಚೋಟನ್ ತಗೊಬಂದು ಹಾಕ್ಬೇಕು ಇಲ್ಲಿಗೆ.
ಹ್ಞೂ ಹ್ಞೂ ಪಿಕ್ಕವು ಮಾತ್ರ ಸಿಕ್ಕಾಪಟ್ಟೆ ದಪ್ಪ ಆಗೋಯ್ತು ಬೇಕು.
ಚಿಕ್ಕವ ಸೌಂಡ್ ಮಾಡಬೇಡಪ್ಪ, ತಗೊಂಡೋಗಿ ಡಸ್ಟ್ಬಿನ್ನಿಗೆ ಹಾಕು. ರೀ ಸುಮ್ಮನಿರಿ, ಅದನ್ನೇ ಎಷ್ಟು ಸರಿ ಹೇಳ್ತೀರಾ.
ಹ್ಞೂ
ನಮ್ಮ ಚಿಕ್ಕವನ ಸ್ಕೂಲಲ್ಲಿ ಎಲ್ಲರೂ ಒಳ್ಳೆ ದಪ್ಪ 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 ಅಂತ ಹೇಳ್ತಿದಾರಂತೆ.
ಹ್ಞೂ ಅಲ್ಲಿ ನೋಡಿಲಿ, ನನ್ನ ಮಗಳಿಗಿಂತನೂ ಎಷ್ಟು ದೊಡ್ಡದಾಗಿ ಕಾಣ್ತೈತೆ,
ಹಾಂ ಹಾಂ ಸುಮ್ಮನಿರಿ
ನನ್ನ ಮಗಳಿಗಿಂತನೂ ಸಣ್ಣ ಕಾಣಿಸ್ತೈತಿ.
ಮಗಳು, ಸ್ಟ್ರೈಟ್ ಕೂತ್ಕೋ. ಹ್ಞೂ
ಹ್ಞೂ
ನಮ್ಮ ಚಿಕ್ಕ ನಮ್ಮ ಚಿಕ್ಕವಂಗೆ ಹೇಳ್ಕೊಡ್ತಾ ಇದ್ದೀನಿ, ನಿನ್ನ ದಪ್ಪಕ್ಕಿದ್ದಾರೆ ಅಂದರೆ ಅವರು ಸಣ್ಣ ಇರ್ತಾರೆ, ಅವ್ರು ಸಣ್ಣ ಇದ್ದವ್ರಿಗೆ ನಿನ್ನ ಕಡ್ಡಿಯನ್ನು ಸಣಕ್ಲಿ ಅನ್ನು ಅಂತ ಅಲ್ಲ ಚಿಕ್ಕಮ್ಮ?
ಹ್ಞೂ ಹಾಂ, ಒಟ್ಟಿನಲ್ಲಿ ಇವಳಿಗೆ ಇವಳಿಗೆ ಏನು ಅಂದರೆ ಪು ಚಿಕ್ಕವ ಹಿಂಗೆ ಇರ್ಬೇಕು ಇವಳಿಗೆ ಅಲ್ವೇನೋ ನಿನಗೆ ಗುಂಡು ಗುಂಡಕ್ಕೆ.
ಓಕೆ. ನನಗೆ ಮಕ್ಕಳು ಟುಮ್ ಟುಮ್ಮಕ್ಕಿರ್ಬೇಕು, ನಮ್ಮಪ್ಪಂಗೂ ಅಷ್ಟೇ, ಮಕ್ಕಳು ಅಂದರೆ ಟುಮ್ ಟುಮ್ಮಕ್ಕಿರಬೇಕು, ಖುಷಿ.
ಹ್ಞೂ ಹತ್ತಕ್ಕಾಯ್ತು ಅಲ್ವಾ, ಹತ್ತನ ನಡೀರಿ ಮಠ ಹೆಂಗಿದೆ ನೋಡೋಣ ಒಳಗೆ.
ಹ್ಞೂ ತುಂಬ ದೊಡ್ಡ ಮೆಟ್ಲು ಏನಿಲ್ಲವಾ, ಮೆಟ್ಲು ತುಂಬ ಇದೆ, ಕೌಂಟ್ ಆದರೂ ಮಾಡ್ಕೊ ಎತ್ತದಲ್ವರು ಅಷ್ಟೇ.
ಸಣ್ಣ ಸಣ್ಣಕ್ಕೆ ಬಿಟ್ಲಲ್ವ ಪಾದಗಳಿಗೆ.
ಆದರೆ ಕಾಲು ನೋವು ಬರುತ್ತೆ, ಸುಮ್ಮನೆ ದೊಡ್ಡದಾಗಿ ಮೆಟ್ಲು ಇದ್ದಿದ್ರೆ ಕಾಲು ನೋವು ಬರ್ತದೆ.
ಇಲ್ಲ ಸುಸ್ತಾಗಲ್ಲ ಕಣಮ್ಮ ಹಿಂಗೆ ಇದ್ರೆ ಹತ್ತಕ್ಕೆ.
ಇಲ್ಲ ರೀ, ಚಿಕ್ಕ ಚಿಕ್ಕ ಕಾಲು ಹಾಕ್ಬೇಕಾದ್ರೆ.
ಇದು ಇದು ನೋಡಿ, ಇದೆಷ್ಟು ಚೆನ್ನಾಗಿ ಮಾಡೋರು ವಿಗ್ರಹಗಳು, ಹಿಂಗೆ ಮಾಡಿದ್ರೆ ಆಗಿತ್ತಲ್ಲಮ್ಮ ಶಿವನ ವಿಗ್ರಹನಲ್ಲಿ ಅಲ್ವಾ? ಯಾರೋ ಚೆನ್ನಾಗಿ ಮಾಡೋರು ಇದನ್ನ ಬಾಗಿಲಲ್ಲಿ ಇಟ್ಟಿರವ. ಮಹಾ ಅರಮನೆಗೆ ಅರಮನೆಗೆ ಹೋದಂಗೆ ಆಗ್ತಾಯಿಲ್ವಾ?
ಹ್ಞೂ ಕುಂಕುಮ ಇಟ್ಕೊತೀನಿ ದೂರದಿಂದ ಮಾಡಿ ಅಷ್ಟೇ, ಹಿಂಗೆ ಇಟ್ಕೊಂಡಿರ್ತೀನಿ ಹಿಂಗೆ.
ಹ್ಞೂ ಹ್ಞೂ
ಓಕೆ ತಗೊಳ್ಳಿ, ಹಿಂಗೆ ಮಾಡ್ಕೊಂಡು.
ಹ್ಞೂ ಇಡ್ಡೋಣ ಹೊಡಿತಾರೆ ಕುಣಿ ಅಲ್ಲೋಗಿ ಮುಂದೆ ಜಗ್ ಜಗ್ ನಕ್ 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 ಜಗ್ ಜಗ್ ನಕ್ ನಕ್.
ಹ್ಞೂ ಓ ಕಾಲು ನೋವು ಬರುತ್ತೆ ರೀ, ಒಂದೊಂದು ಮೆಟ್ಲು ಹತ್ತುತ್ತೀವಿ ಅಂದರೆ.
ಎಷ್ಟು ಫ್ರೀ ಆಗಿದೆ ಅಲ್ವಾ?
ನೋಡಿ ಫುಲ್ಲು ವೈಟ್ ಆಗಿರೋದಕ್ಕೆ ಎಷ್ಟು ದೊಡ್ಡದಾಗಿ ಕಾಣಿಸ್ತಿದೆ ಅಂತ.
ಅಲ್ವಾ?
ಹ್ಞೂ ಒಂದು ಅರಮನೆ ಅರಮನೆ ಥರನೇ ಕಟ್ಟೋರಲ್ವ?
ಹಾಂ, ಯಾಕಂದರೆ ಅಷ್ಟು ತುಂಬ ದೊಡ್ಡದಾಗೇನಿಲ್ಲ, ಬಟ್ ವಿಡಿಯೋದಲ್ಲಿ ಚಿಕ್ಕದಾಗಿ ಕಾಣಿಸ್ತಾ ಬಟ್ಟು ಕಾಣಿಸ್ತಾ ಇರ್ಬೋದು.
ಹ್ಞೂ
ಎಲ್ಲ ವೈಟ್ ಆಗಿರೋದ್ರಿಂದ ಸಕ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಮಠಾಧಿಪತಿಗಳು ಯಾರು ಗುರುಗಳಿಲ್ಲಿ?
ಗಡ್ಡ ಸ್ವಾಮಿನ ಅಯ್ಯಪ್ಪನ ಗದ್ದಿಗೆ
ಕರಿಬಸವೇಶ್ವರ ಅಜ್ಜಯ್ಯನವರ ಗದ್ದುಗೆ. ಹ್ಞೂ, ಇದು ಅಜ್ಜಯ್ಯನವರು.
ಅಜ್ಜಯ್ಯ.
ಹ್ಞೂ
ಇನ್ನೊಂದು, ನಾನು ಯಾವುದೋ ಇಷ್ಟು ಒಂದು ವರ್ಷದಿಂದ ಒಂದು ವಿಡಿಯೋದಲ್ಲಿ ಹೇಳಿದ್ದೆ ಅನಿಸುತ್ತೆ, ನಮ್ಮನೆ ದೇವ್ರ ಮನೇಲಿ ಮೂವತ್ತು ನಲ್ವತ್ತೈವತ್ತು ಫೋಟೋಗಳಿದ್ದು, ಅವೆಲ್ಲ ನಾನೇ ಒರೆಸಿ ಕುಂಕುಮ ಇಟ್ಟು ಮಾಡ್ತಿದ್ದೆ. ಅದರಲ್ಲಿ ಈ ಅಜ್ಜಯ್ಯ ಇತ್ತು, ನಂಗೆ ಅವಾಗ ಗೊತ್ತಿರಲಿಲ್ಲ ಇದ್ಯಾವ್ದು ಅಜ್ಜನಮ್ಮ ಅಂತ ಕೇಳುವೆ.
ಹ್ಞೂ ಅಜ್ಜಯ್ಯನವ್ರದ್ದು ಮಠಾಧಿಪತಿ.
ಯಾವುದು ನಮ್ಮನೇಲಿರೋ ಫೋಟೋಗೆಲ್ಲ ಬರ್ತಾ ಇದ್ದೀನಪ್ಪ, ಏನು ಗೊತ್ತಿಲ್ಲ ಅದು ಅನುಗ್ರಹ. ಏನಂದರೆ ಹಾಂ, ಏ ನೋಡ್ರಿ ಇವಾಗ ಶಿವ ಹೆಂಗೆ ಕಾಣಿಸ್ತಾ ಉಂಟು,
ಶಿವನ ವ್ಯೂ ಎಷ್ಟು ಚೆನ್ನಾಗಿ ಕಾಣುತ್ತೆ ಇಲ್ಲಿಂದ. ಹಾಂ, ನಾವೀಗ ಇರೋದು ಪುಷ್ಪಗಿರಿಲಿ. ಇದ್ರ ಥರ ಈ ಚಿಕ್ಕಬಳ್ಳಾಪುರ ಮತ್ತು ಈ ಕೊಯಮತ್ತೂರಲ್ಲಿ ಶಿವ ಇದೆಯಲ್ಲ, ಆ ಥರ ಶಿವನ ವ್ಯೂ ನೋಡಿ ಇಲ್ಲಿ ಹೆಂಗೆ ಕಾಣುತ್ತೆ ಅಂತ.
ಈಗ ಹೆಂಗೆ ಕಾಣಿಸ್ತಾ ಇದೆ ನೋಡಿ.
ಸಖತ್ತಾಗಿ ಕಾಣಿಸೋದು ಮಾತ್ರ ಇಲ್ಲಿ. ಅಷ್ಟು ಹೈಟ್ ಇಲ್ಲ ಇದು, ಆದರೆ ಸಖತ್ತಾಗಿದೆ.
ಚಿಕ್ಕಪ್ಪ ರೌಂಡ್ ಬನ್ನಿ ಇಲ್ಲಿಂದ.
ಹ್ಞೂ ಹ್ಞೂ.
ಬನ್ನಿರಿ ನೋಡಿ, ಏನಾದರೂ ಒಂದು ದಿನ ಟ್ರಿಪ್ ಇಟ್ಕೊಂಡು ಬರ್ತೀನಿ ಅಂತ ಹೇಳಿದರೆ, ನಾವು ನಿನ್ನೆದು ವಿಡಿಯೋ ಇವತ್ತಿನ ವಿಡಿಯೋ ಎರಡೂ ಸೇರಿ ಒಂದೇ ದಿನ ನಾವು ಟ್ರಿಪ್ ಮುಗಿಸಿದ್ದು. ಬಟ್ ನಿಮಗೆ ಲೆಂತಿ ವಿಡಿಯೋ ದೊಡ್ಡದಾಗುತ್ತೆ ಅಂತ ಹೇಳಿ ಎರಡು ಭಾಗ ಮಾಡಿದ್ದೀವಿ ಅಷ್ಟೇ ನಾವು. ನೀವು ಏನಾದರೂ ಟ್ರಿಪ್ ಮಾಡಬೇಕು ಅಂದರೆ ಸಿಂಪಲಾಗಿ ಎಲ್ಲೆಲ್ಲ ಅಲ್ಲೇ ಗಂಟೆಗಟ್ಟಲೆ ಕೂತ್ಕೊಂಡು ಅವು ಬೋರಾಗುತ್ತೆ, ನಮಗೂ ಬೋರಾಗುತ್ತೆ. ಆವಾಗವಾಗ ಅಲ್ಲಲ್ಲೇ ತಿಂಡಿ ಊಟ ಎಲ್ಲ ಮುಗಿಸ್ಕೊಂಡು ಪ್ಲೇಸಸ್ ಎಲ್ಲ ನೋಡಿಕೊಂಡು ಏನಾದ್ರು ತಗೊಳ್ಳೋದು ತಗೊಂಡು ಶಾಪಿಂಗ್ ಮಾಡಿಕೊಂಡು ಎಂಜಾಯ್ ಮಾಡ್ಕೊಬಂದರೆ ತುಂಬ ಚೆನ್ನಾಗಿರುತ್ತೆ. ನನಗಂತೂ ಈ ಒಂದಿನದ ಟ್ರಿಪ್ಪು ಮಕ್ಕಳು ಕರ್ಕೊಬಂದು ತುಂಬಾ ಖುಷಿ ಆಯಿತು. ನಿಮಗೇನಾದರೂ ಬರಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಬನ್ನಿ.